ಮನುಜ ನಿನಗ ಬಿಡಲಿಲ್ಲ ಮಾಡಿದ ಕರ್ಮ. ಸಿದ್ಧರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಶರಣರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಎಚ್ಚರಿಲ್ಲದ ತಿರುಗಿ ಬಂದಿ ಎಷ್ಟೋ ಜಲಮ, ಎಚ್ಚರಿಲ್ಲದ ತಿರುಗಿ ಬಂದಿ ಎಷ್ಟೋ ಜಲಮ, ಮನುಜ ನಿನಗ ಬಿಡಲಿಲ್ಲ ಮಾಡಿದ ಕರ್ಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಸಿದ್ಧರ ನಾಮ ನುಡಿಯೋ ನೇಮಾನೆ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಎತ್ತರಿಲ್ಲದೆ ತಿರುಗಿ ಬಂದಿ ಎಷ್ಟೋ ಜನ್ಮ,
ಎಚ್ಚರಿಲ್ಲದ ತಿರುಗಿ ಬಂದಿ ಎಷ್ಟೋ ಜನ್ಮ,
ಮನುಜ ನಿನಗ ಬಿಡಲಿಲ್ಲ ಮಾಡಿದ ಕರ್ಮ. ಸಿದ್ಧರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಶರಣರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಏ ಎಚ್ಚರಿಲ್ಲದ ತಿರುಗಿ ಬಂದಿ ಎಷ್ಟೋ ಜನ್ಮ, ಎಚ್ಚರಿಲ್ಲದ ತಿರುಗಿ ಬಂದಿ ಎಷ್ಟೋ ಜನ್ಮ, ಮನುಜ ನಿನಗ ಬಿಡಲಿಲ್ಲ ಮಾಡಿದ ಕರ್ಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಬಾಲ್ಯದಾಗ ಏ ಬಾಲ್ಯದಾಗ ಬಾಳ ದಿವಸ ಕಳೆದಿಟ್ಟಯಮ್ಮ, ನಸ್ವರ ದೇಹ ಇದು ತಿಳಿದೆ ಕಾಯಮ್ಮ. ಇಪ್ಪತ್ತೈದ ವರ್ಷದ ಮ್ಯಾಲ ಬಂತು ಹಂಗಮ,
ಇಪ್ಪತ್ತೈದು ವರ್ಷದ ಮ್ಯಾಲ ಬಂತು ಹಂಗಮ.
ಇಪ್ಪತ್ತೈದ ವರ್ಷದ ಮ್ಯಾಲ ಬಂತು ಹಂಗಮ.
ಇಪ್ಪತ್ತೈದು ವರ್ಷದ ಮ್ಯಾಲ ಬಂತು ಹಂಗಮ.
ತಕ್ಕತೈಯ ಕುಣಿಯತೀದಿ ಆಗಿ ಜಂಗಮ, ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಶರಣರ ನಾಮ
ನುಡಿಯೋ ನೇಮ ಮುಟ್ಟತಿ ಹೋಗಿ
ಮಾ
ಮುಕ್ತಿಯ ಧಾಮ.
ಏ ಎತ್ತರಿಲ್ಲದ ತಿರುಗಿ ಬಂದಿ ಎಷ್ಟೋ ಜನ್ಮ, ಎತ್ತರಿಲ್ಲದ ತಿರುಗಿ ಬಂದಿ ಎಷ್ಟೋ ಜನ್ಮ, ಮನುಜ ನಿನಗ ಬಿಡಲಿಲ್ಲ ಮಾಡಿದ ಕರ್ಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತೆ ಹೋಗಿ ಮುಕ್ತಿಯ ಧಾಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತೆ ಹೋಗೇನೆ ಮುಕ್ತಿಯ ಧಾಮ.
ಕತ್ತಲ ಮನೆಯಾಗ ಏರದ ಕಾಮ,
ಏನಾಯ್ತ್ರಿಪ್ಪ?
ಅಜ್ಞಾನದಾಗ ನೀ ಆಡಿದೆ ಗೇಮ.
ಏ ಒಂದು
ಕತ್ತಲ ಮನೆಯಾಗ ಏರ್ಯದ ಕಾಮ ಅಜ್ಞಾನದಾಗ ನೀ
ಅಜ್ಞಾನ ಮನೆಯ ಆಡಿದೋ ಗೇಮ.
ಆ
ಹರಿನ ಸೇವೆ ಮಾಡಲಿಲ್ಲ ತಿಂದಿ ಹರಾಮ.
ಹರನ ಸೇವ ಮಾಡಲಿಲ್ಲ ತೆಂದು ಹರಾಮ.
ಹರಿನ ಸೇವೆ ಮಾಡಲಿಲ್ಲ ತಿಂದಿ ಹರಾಮ.
ಏ ಹರನ ಸೇವ ಮಾಡಲಿಲ್ಲ ತೆಂದು ಹರಾಮ.
ಗದ್ದಲದಾಗ
ಏ ಗದ್ದಲದಾಗ ತಲಿ ಮಾಡಿಕೊಂಡೆ ಘರ್ಮ.
ಆ
ಸಿದ್ಧರ ನಾಮ ನುಡಿಯೋ
ನೇಮ
ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಏ ದರನಾಮ
ನುಡಿಯೋ ನೇಮ
ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಏ
ಎತ್ತರಿಲ್ಲದ ತಿರುಗಿ ಬಂದು ಎಷ್ಟೋ ಜನ್ಮ, ಎತ್ತರಿಲ್ಲದ ತಿರುಗಿ ಬಂದು ಎಷ್ಟೋ ಜನ್ಮ, ಮನುಜ ನಿನಗ ಬಿಡಲಿಲ್ಲ ಮಾಡಿದ ಕರ್ಮ. ಸತ್ತರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿಲಿ ಮುಕ್ತಿಯ ಧಾಮ. ಸತ್ತರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿಲಿ ಮುಕ್ತಿಯ ಧಾಮ.
ಮನಸ್ಸ ಎಂಬ ಮಂಗನ ಗಿಡದು ಹಾಕಲಾಗಮ, ಬ್ಯಾಡಂದ ಕೆಲಸ ಅದು ಮಾಡೋದು ಮುದ್ದಾಮ.
ಕೆಲಸ ಅದು ಮಾಡುದು
ಮನಸ್ಸ ಎಂಬ ಮಂಗನ ಗಿಡದು ಹಾಕಲಾಗಮ, ಬ್ಯಾಡಂದ ಕೆಲಸ ಮಾಡೋದು ಮುದ್ದಾಮ.
ಕೆಲಸ ಅದು ಮಾಡುದು
ಗುರುತ ಗಿಡದು ಗುರುವಿನಲ್ಲಿ ಆಗ ಗುಲಾಮ.
ಗುರುತ ಇಡದ ಗುರುವಿನಲ್ಲಿ ಆದ ಗುಲಾಮ.
ಗುರುತ ಗಿಡದು ಗುರುವಿನಲ್ಲಿ ಆಗ ಗುಲಾಮ.
ಗುರುತ ಇಡದ ಗುರುವಿನಲ್ಲಿ ಆದ ಗುಲಾಮ.
ಪಿಂಡ ಮಂತ್ರಪಿಂಡ ಮಾಡತಾನ ಹಚ್ಚಿ ಮಲಾಮ ಸತ್ತರ ನಾಮ
ನಿನ್ನ ಮೌ ನಾನ ಹಚ್ಚಿ ಮಲಾಮ
ಆ!
ನುಡಿಯೋ ನೇಮ ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಶರಣರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ
ಅಲ್ಲಿ ಕೂತು ಮುಕ್ತಿಯ ಧಾಮ.
ಏ ಎತ್ತರಿಲ್ಲದ ತಿರುಗಿ ಬಂದ ಎಷ್ಟೋ ಜನ್ಮ, ಎತ್ತರಿಲ್ಲದ ತಿರುಗಿ ಬಂದ ಎಷ್ಟೋ ಜನ್ಮ, ಮನುಜ ನಿನಗ ಬಿಡಲಿಲ್ಲ ಮಾಡಿದ ಕರ್ಮ. ಸತ್ತರ ನಾಮ ನುಡಿಯೋ ನೇಮ, ಮುಟ್ಟತೆ ಹೋಗೇನೆ ಮುಕ್ತಿಯ ಧಾಮ. ಸತ್ತರ ನಾಮ ನುಡಿಯೋ ನೇಮ, ಮುಟ್ಟತೆ ಹೋಗೇನೆ ಮುಕ್ತಿಯ ಧಾಮ.
ಮನಸ ಎಂಬು
ಏ ಮನಸ ಎಂಬು ಮಂಗ್ಯನ ಕಟ್ಟಿ ಹಾಕೊಲಾಗ ಬ್ಯಾ.
ಗಪ್ ಗಪ್ಪು.
ಏನಾತ್ರಿ ಏನಾತ್ರಿಪ್ಪ?
ಯಾಕಂದ್ರ ನನಗ ನಲವತ್ತೆಂಟು ಏಜ.
ಹೌದು, ಬೇಸಾಗ್ಯಾವ್ರಲ್ಲ ನಿಮಗೂ ಒತ್ತಾಡ್ಕೋತ ಸನಿಕ ಬಂದಿರಿ ನೀವು. ನೀವೇನಂತೀರಿಪ್ಪ?
ಏನ ವಿನಂತಿ ಅದಂದ್ರ
ಏನ್ರಿ ಗುರುಗಳ?
ಮುಮ್ಮೆಟ್ಟಿ ಗುಡ್ಡದ ಮ್ಯಾಗ ನೀವೆಲ್ಲ ತಾಯಿ ತಂದೆ
ಹಾ, ಬಾಳ ಹೌಸದಿಂದ ಮುತ್ಯಾನ ಜಾತ್ರೆ ಬಂದು ಕೂಡಿರಿ.
ಬಹಳ ಔಷಧಿಯಿಂದ ಆ ಮುತ್ತನ ಜಾತ್ರೆಗೆ ಬಂದು ಕುಡೀರಿ.
ಹಾ, ಕೂಡಿರಿ ಕೂಡಿರಿ.
ಇಲ್ಲಿ ಹೆಂಗಾಗ್ಯದ ಅಂದ್ರ ಜಾತ್ರೆ ಒಳಗ
ಹಾ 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 ಏನಾಕತ್ತದ?
ಒಂದು ಪೂರ ತಗೊಂಡಂಗ ಆಗಂಗಿಲ್ಲ.
ಒಟ್ಟ ಹೋಟೆಲ್ದನ್ ಚೋಡ ಖಾರ ಇದ್ದಂಗ ಪುಟಾಣಿನೂ ಪಕ್ಕ ಇರಂಗಿಲ್ಲ, ಚೋಡಾನು ಪಕ್ಕ ಇರಂಗಿಲ್ಲ, ಶೇಂಗಾನು ಪಕ್ಕ ಇರಂಗಿಲ್ಲ, ಶೇವನು ಪಕ್ಕ ಆಗಲ್ಲ. ಹಂಗ ಹಾಡಿಕೆ ಹಾಕತ್ತದ ಇಲ್ಲಿ.
ಹಂಗ ಇದು ಏನಾಗ್ಯದ ಅಂದ್ರ ಇದು ಮುತ್ತನ ಸೇವಾ ಅದಿಲ್ಲಿ
ಹಾ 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 ಸೇವಾ ಸೇವಾ
ಸೇವಾ ನಡೀತದ. ಇದ್ರಾಗ ಯಾರ್ದು ಏನು ಗೊತ್ತಾಗಂಗಿಲ್ಲ.
ಕಸುವ.
ಗೊತ್ತಾಗಬೇಕಾಗಿತ್ತಂದ್ರ ಇಬ್ಬಿ ಬರ್ನಿ ಹತ್ರಿ ಅವಾಗ ತಿಳಿತದ.
ಹೌದು, ಅವಾಗ ಗೊತ್ತಾಗುದಿಲ್ಲ.
ಇದು ಏನಾಗ್ತದಂದ್ರ ಅಬ್ಜಲ್ಪ ಬಾರ ಒಂದ್ರ ತನ ಮುತ್ಯಾರ ಹಾಡ್ತಾರ.
ಹೌದು, ಅವ್ರದೇ.
ಮುತ್ಯಾರ ಆದ್ಮ್ಯಾಗ ವರ್ಷ ಪುಂಡ್ಲಿಕ ಮಾಸ್ತರ್ ಹಾಡ್ತಾನ, ಆಮೇಲೆ ಸಂಕನಾದ ಹಾಡ್ತಾನ, ಆಮೇಲೆ
ಹೌದು, ಮನಗೂಳ್ಯಾವ ಹಿಂಗ.
ಹಿಂಗ ಆಮೇಲೆ ಉಮದಿ ಉಮೇಶ್ ಮಾಸ್ತರ್ ಹಿಂಗ ಹಾಡ್ಕೋತೆ ನಾವು ಬಂದೇವಿ.
ಹೌದು,
ಇಲ್ಲಿ ಏನಾಗ್ಯದ ಅಂದ್ರ ಎಲ್ಲಾರು ಭಕ್ತಿದಿಂದ,
ಆ ಭಗವಂತನ ಸನ್ನಿಧಾನದಾಗ ಬಂದು ಸೇವಾಕ.
ಯಾಕಂದ್ರ ಮಾಳಿಂಗರಾಯನ ಮಠ ಮನೆಯವರು, ಅಮೋಘಸಿದ್ಧ ಮಠ ಮನೆಯವರು ಇಲ್ಲಿ ಯಾಕತ್ತ ನಂದೊಂದು ವಿನಂತಿ ಅದ, ಇನ್ನ ಏನ್ರ ದಾಂಡ್ಲಿ ಮಾಡಂಗಿತ್ತ ನನ್ನ ಪಡೆದಾಗ ಮಾಡ್ರಿ.
ಏನ್ರಿಪ್ಪ ಇಲ್ಲೇನೋ ಭಿನ್ನಿಲ್ಲ. ಏನ್ರಿ ಗುರುಗಳ? ಯಾಕ್ರಿಪ್ಪ
ಯಾಕಂದ್ರೆ ಅವ್ರಿಗೆ ಹಚ್ಚಿ ನಾವು,
ಹೆಚ್ಚಿನ ಆದ್ಯತೆ ಪೈಲ ಪಾಳೆ ಅವ್ರಿಗೆ?
ಯಾಕಂದ್ರೆ ಅದಕ್ಕೆ ನೋಡಿಲ್ಲ ಅವಧೂತ ಮಾಡಿದಾಗ ನನಗೂ ಹಾಡಕ್ ಬರ್ತಿತ್ತು.
ಹಾ,
ನಮ್ದು ಏನಂದ್ರೆ ನಿಯಮ ಹಿಡ್ಕೊಂಡು ಹೋಗೋದು.
ಕಮಿಟಿ ಪಂಚರಾಗಲಿ, ಉಮೇಶ್ ಮಾಸ್ತರ್ ಆಗಲಿ, ಸಿದ್ದಾಪುರ ಡಾಕ್ಟರ್ ಆಗ್ಲಿ, ಹೆಚ್ಚಿನ ಆದ್ಯತೆ ಅವ್ರಿಗೆ.
ನಾ ಏನ್ರ ಭಾಳ ಮಾತಾಡಕತ್ತಂದ್ರೆ ಅವ್ರಿಗೊಂದು ಮಾತಾಡ್ತೀರಿ, ಇವ್ರಿಗೊಂದು ಅಂದಂಗೆ ಭಾಳ ಮಾಡ್ದು.
ಏ ಹಿಂಗಿಲ್ಲ.
ನಮ್ಮಲ್ಲಿದ್ದ ಕಮಿಟಿ ಅವ್ರಿಗೆ ಹೆಸ್ರ
ಆ ಕಲಂಕ ಬರಬಾರ್ದು, ಮಠಕ್ಕೆ ಟೀಕಾ ಶಬ್ದ ಬಂದಿರಬಾರ್ದು.
ಅದಕ್ಕೆ ಎಲ್ಲರೂ ನಮ್ಮ ಮಟ್ಟದ ನಾವು ನೀವೆಲ್ಲ ಮುತ್ಯಾನ ಪಳಿ ಒಳಗೆ ಆನಂದದಿಂದ
ಆ ಭಕ್ತಿಲಿಂದ ಭಗವಂತನ ಜಾತ್ರೆಯನ್ನು ಮಾಡುವುದರಿಂದ
ಕುಣದ್ಯಾಡಿ ಕುಣದ್ಯಾಡಿ ಆನಂದದಿಂದ ಮುತ್ಯಾನ ಸೇವೆ ಮಾಡಿ
ಮಾಡಿ ಕಡಿಗಾಗುವುದದ
ಹಾಡಿ ಕಡುಗ್ ಆಗೋದದ.
ಹೌದು.
ಮತ್ತಿನ್ ನಾಲ್ಕನೇ ತಾರೀಕು ಇಲ್ಲೇ ಜಾಲಗಿರಿ ಬರ್ತೀನಿ, ಬರ್ತಾಳೆ ದುರ್ಗಾಬಾಯಿ.
ಹಾ, ಮುಗುಳ್ಯಾಳ ಬಾಯಿ ದುರ್ಗಾಬಾಯಿ.
ಹತ್
ಹಾ, ಅವ್ರ ಜೋಡಿನೇ ಹಚ್ಚಾಕ ನಮ್ಮ ಅವ್ರನ್ನೇ ಹಚ್ಚಾರ.
ಹೌದು.
ಶರಣರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಸಿದ್ಧರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ನೀನು
ಅಯ್ಯೋ ಎಚ್ಚರಿಲ್ಲದ ತಿರುಗಿ ಬಂದು ಎಷ್ಟೋ ಜನ್ಮ, ಎಚ್ಚರಿಲ್ಲದ ತಿರುಗಿ ಬಂದು ಎಷ್ಟೋ ಜನ್ಮ, ಮನುಜ ನಿನಗೆ ಬಿಡಲಿಲ್ಲ ಮಾಡಿದ ಕರ್ಮ.
ಎತ್ತರಿಲ್ಲದ
ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಮರಸ ಎಂಬ ಮಂಗನ ಗಿಡದು ಹಾಕಲಗಾಮ, ಬ್ಯಾಡಂದ ಕೆಲಸ ಮಾಡುದು ಮುದ್ದಾಮ.
ಕೆಲಸ ಅದು ಮಾಡುದು
ಗುರುತ ಗಿಡದು ಗುರುವಿನದೆ ಆಗ ಗುಲಾಮ,
ಗುರುತ ಹಿಡದ ಗುರುವಿನಲ್ಲಿ ಆದ ಗುಲಾಮ.
ಮಂತ್ರ ಪಿಂಡ ಮಾಡತಾನ ಹಚ್ಚಿ ಮಲಾಮ.
ತಾನ ಹಚ್ಚಿ ಮಲಮ
ಶರಣರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಶರಣರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಎಚ್ಚರಿಲ್ಲದ ತಿರುಗಿ ಬಂದೆ ಎಷ್ಟೋ ಜನ್ಮ, ಎಚ್ಚರಿಲ್ಲದ ತಿರುಗಿ ಬಂದೆ ಎಷ್ಟೋ ಜನ್ಮ, ಮನುಜ ನಿನಗೆ ಬಿಡಲಿಲ್ಲ ಮಾಡಿದ ಕರ್ಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಭಕ್ತಿಯ ಧಾಮ.
ಭಕ್ತರಿಗಾಗಿ ಅಮೋಘ ಸಿದ್ಧ ಆಗ್ಯನ ಉಗಮ, ಕಂಡ ಕನಸ ಉಂಡ ಊಟ ಹೇಳಿ ಆಗಮ.
ಭಕ್ತರಿಗಾಗಿ ಅಮೋಘ ಸಿದ್ಧ ಆಗ್ಯಾನ ಉಗಮ. ಕಂಡ ಕನಸ ಉಂಡ ಊಟ ಹೇಳಿ ಆಗಮ. ಗುಡ್ಡದ ಮುತ್ತನ ಕತೆ ಬಾಳದ ಗುಮ್ಮ.
ಗುಡ್ಡದ ಮುತ್ತನ ಕತೆ ಬಾಳದ ಗುಮ್ಮ.
ಬಾಳದ
ಹೇಳತೇನೆ ಕೇಳೊಮ್ಮೆ ಅಂತದ ಜುಮ್ಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಶರಣರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಎಚ್ಚರಿಲ್ಲದ ತಿರುಗಿ ಬಂದೆ ಎಷ್ಟೋ ಜನ್ಮ, ಎಚ್ಚರಿಲ್ಲದ ತಿರುಗಿ ಬಂದೆ ಎಷ್ಟೋ ಜನ್ಮ, ಮನುಜ ನಿನಗೆ ಬಿಡಲಿಲ್ಲ ಮಾಡಿದ ಕರ್ಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತೆ ಹೋಗಿ ಮುಕ್ತಿಯ ಧಾಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತೆ ಹೋಗಿ ಮುಕ್ತಿಯ ಧಾಮ.
ಬ್ರಹ್ಮ ವಿಷ್ಣು ಮಹಾದೇವ ಇಟ್ಟರ ಪ್ರೇಮ, ಮರಣ ಮಂಗ್ರಯ ಕರುಣೆ ಮಲ್ಕ ಆಗಿ ಒಂದೇ ಸೇಮ. ಬ್ರಹ್ಮ ವಿಷ್ಣು ಮಹಾದೇವ ಇಟ್ಟರ ಪ್ರೇಮ, ಮರಣ ಮಂಗ್ರಯ ಕರುಣೆ ಮಲ್ಕ ಆಗಿ ಒಂದೇ ಸೇಮ.
ಕರಿಯಾಗಿ ಒಂದೇ
ಪಾದ ತೊಳೆದು ಪನ್ನೀರ ಕೊರದು ಹಾಕ್ಯಾರ ಹೋಮ.
ಪಾದ ತೊಳೆದು ಪನ್ನೀರ ಕುಡಿದು ಹಾಕ್ಯಾರ ಹೋಮ.
ಅಮೋಘ ಸಿದ್ಧನಲ್ಲಿ ದುಡಿದು ಆರಾಮ. ಶರಣರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಎಲ್ಲಿ ಹೋಗ್ಬರಪ್ಪಿನ್ನ ರೊಕ್ಕ ಹಾಕೋದಿ.
ಶರಣರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಎಚ್ಚರಿಲ್ಲದ ತಿರುಗಿ ಬಂದೆ ಎಷ್ಟೋ ಜನ್ಮ, ಎಚ್ಚರಿಲ್ಲದ ತಿರುಗಿ ಬಂದೆ ಎಷ್ಟೋ ಜನ್ಮ, ಮನುಜ ನಿನಗೆ ಬಿಡಲಿಲ್ಲ ಮಾಡಿದ ಕರ್ಮ. ಸಿದ್ಧರ ನಾಮ ನುಡಿಯೋ ನೇಮ ಮುಟ್ಟತೆ ಹೋಗಿ ಭಕ್ತಿಯ ಧಾಮ. ಸಿದ್ಧರ ನಾಮ ನುಡಿಯೋ ನೇಮ ಮುಟ್ಟತಿ ಹೋಗಿ ಭಕ್ತಿಯ ಧಾಮ.
ಬಾಗೇವಾಡಿ ತಾಲೂಕ ಸಂಕನಾಳ ಗ್ರಾಮ, ಗುರುವಿನ ಮುಂದ ಉರಿಯತ ಗುಗ್ಗಳ ಹೋಮ. ಬಾಗೇವಾಡಿ ತಾಲೂಕ ಸಂಕನಾಳ ಗ್ರಾಮ, ಮುತ್ತನ ಮುಂದ ಉರಿಯತ
ಗುರುವಿನ ಗುಗ್ಗಳ ಹೋಮ.
ಸಂಕನಾಳ ಗುರುಲಿಂಗ ಹೇಳನವಮ್ಮ,
ಗುರಲಿಂಗ ಮಸ್ತರ ಹೇಳನು ಅಮ್ಮ.
ಸಿದ್ಧರಲ್ಲಿ ಮಾಡಬ್ಯಾಡು ಹೆಚ್ಚು ಕಮ್ಮ. ಸಿದ್ಧರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ. ಶರಣರ ನಾಮ ನುಡಿಯೋ ನೇಮ, ಮುಟ್ಟತಿ ಹೋಗಿ ಮುಕ್ತಿಯ ಧಾಮ.
ಎತ್ತರಿಲ್ಲದ ತಿರುಗಿ ಬಂದೆ ಎಷ್ಟೋ ಜನ್ಮ, ಎತ್ತರಿಲ್ಲದ ತಿರುಗಿ ಬಂದೆ ಎಷ್ಟೋ ಜನ್ಮ, ಮನುಜ ನಿನಗೆ ಬಿಡಲಿಲ್ಲ ಮಾಡಿದ ಕರ್ಮ. ಸಿದ್ಧರ ನಾಮ ನುಡಿಯೋ ನೇಮ ಮುಟ್ಟತೆ ಹೋಗಿ ಮುಕ್ತಿಯ ಧಾಮ. ಸಿದ್ಧರ ನಾಮ ನುಡಿಯೋ ನೇಮ ಮುಟ್ಟತೆ ಹೋಗಿ ಮುಕ್ತಿಯ ಧಾಮ.